ಯಾವುದಾದ್ರೂ ಒಂದು ಗಿಡ ಕಡಿತಿದ್ರಂದ್ರೆ, ಏ ಅದು ಗಿಡ ಕಡಿಬಾರ್ದು ಅಂತ ಹೇಳಿದ್ರೆ ಏನ್ರಿ ಅದು ನಿಮ್ಮದನ, ಸರ್ಕಾರದದ? ಆ ಹಾಸನದಲ್ಲಂತೂ ದಿನಾ ಕಾಂಪಿಟೇಷನ್ ಇದ್ದಂಗಿದೆ. ಎಷ್ಟು ಕಷ್ಟ ಆಗಿದೆ. ಸಣ್ಣ ಸಣ್ಣ ಮಕ್ಕಳು ಹೃದಯಘಾತದಿಂದ ಅವರು ಸಾಯ್ತಾ ಇದ್ದಾರೆ. ಈಗ ಮನುಷ್ಯನಿಗೆ ಹೇಗೆ ಈಗ ಸುತ್ತ ಕೂದಲ ಇದೆಲ್ಲ ಬೋಳು, ಹಾಗೆ ಫಾರೆಸ್ಟ್ ಗತಿ ಆಗಿದೆ ಈಗ. ಒಳಗಡೆ ಪೊಳ್ಳು, ಹೊರಗಡೆ ಮಾತ್ರ ಒಂದು ನಾಲ್ಕು ಗಿಡ ಹಚ್ತಾರೆ. ಇವತ್ತು ಈ ಸರ್ಕಾರ ಇರ್ಬೋದು, ಇನ್ನೊಂದು ಸರ್ಕಾರ ಇರ್ಬೋದು, ದೇಶದಲ್ಲಿ ಅನೇಕ ಸರ್ಕಾರಗಳು ಬಂದಿವೆ ಹೋಗಿವೆ. ಆದರೆ ನಮ್ಮ ನಿಸರ್ಗವನ್ನು ನಾವು ಕಾಪಾಡಿಕೊಂಡು ಹೋಗದೇ ಇದ್ರೆ, ನೇಗಲ್ ಹೊಡೆದು ಕುಂಟಿ ಹೊಡೆದು ಕೂರ್ಗಿ ಹಾಕಿ ಬೀಜ ಹಾಕಿ ಸೋತಾಗ ನೆರಳಿ ಕೂಡ್ಬೇಕಂದ್ರೂ ಅವನು ಹೊಲದಲ್ಲಿ ಗಿಡ ಇರೋದು, ಇನ್ನೊಬ್ಬರು ಹೊಲ್ದಾಗ ಕೂಡ್ತಾನೆ ಹೋಗಿ. ಈ ವರ್ಷ ಮೂರು ಕೋಟಿ ಗಿಡ ನಡ್ತಾರ. ಆ ಮೂರು ಕೋಟಿ ಗಿಡ ನಡ್ ಅದರಲ್ಲಿ ಸುಮಾರು ಎರಡೂವರೆ ಕೋಟಿ ಆದರೂ ಬದುಕಿದ್ರೆ ನಮ್ಗೆ ಎಷ್ಟೋ ದೊಡ್ಡ ಸಂತೋಷ ಆಗ್ತದೆ. ಗಿಡ ಕೊಟ್ಟಿರಪ್ಪ, ನೀರೆಲ್ಲಿ ತರಬೇಕಂದ್ರೆ ನೀರು ನೀವು ತಂದು ಹಾಕಬೇಕು. ಇಡೀ ಭಾರತ ದೇಶದಲ್ಲಿ ನಮ್ಮ ಫಾರೆಸ್ಟ್ ರಿಪೋರ್ಟ್ ಪ್ರಕಾರ ಆವರೇಜ್ ಇಪ್ಪತ್ತೈದು ಪಾಯಿಂಟ್ ಹದಿನೈದು ಪರ್ಸೆಂಟ್ ನಮ್ಮ ಜಗ್ರಾಫಿಕಲ್ ಏರಿಯಾದಲ್ಲಿ ಇವತ್ತು ಅಸ್ತಿತ್ವದಲ್ಲಿ ಇದೆ. ಆದರೆ ಇಪ್ಪತ್ತೈದು ಪರ್ಸೆಂಟ್ ಇದು ಸಾಲದು. ಕನಿಷ್ಠ ಅಂದರೆ ಮೂವತ್ತು ಮೂರು ಪರ್ಸೆಂಟ್ ಆದರೂ ಇರಬೇಕು. ಆವಾಗ ಮಾತ್ರ ಅಲ್ಲಿ ತಂಪಿರ್ತದೆ, ನೀರು ಸಿಗ್ತದೆ, ಜನರಿಗೆ ಆಕ್ಸಿಜನ್ ಸಿಗ್ತದೆ. ನಾವು ಅನೇಕ ಸಾರಿ ನೋಡ್ತೇವೆ, ಯಾವುದಾದ್ರೂ ಒಂದು ಗಿಡ ಕಡಿತಿದ್ರಂದ್ರೆ, ಏ ಅದು ಗಿಡ ಕಡಿಬಾರ್ದು ಅಂತ ಹೇಳಿದ್ರೆ ಏನ್ರಿ ಅದು ನಿಮ್ಮದನ, ಸರ್ಕಾರದದ? ಸರಿ, ಸರ್ಕಾರದಿದೆ. ಸರ್ಕಾರ ನಿಮ್ಮ ಉಪಯೋಗಕ್ಕಾಗಿ ಮಾಡಿದ್ದದು, ಕಡೆಯಕ್ಕೆ ಮಾಡಿಲ್ಲ. ಇವತ್ತು ಎಷ್ಟೋ ಜನ ಆಕ್ಸಿಜನ್ ಇಲ್ಲ, ಅದರ ಕೊರತೆಯಿಂದ ಈಗ ನೋಡಿ ಹೃದಯಘಾತದಿಂದ ಎಷ್ಟು ಜನ ಸಾಯ್ತಾ ಇದ್ದಾರೆ ದಿನ. ಆ ಹಾಸನದಲ್ಲಂತೂ ದಿನ ಕಾಂಪಿಟೇಷನ್ ಇದ್ದಂಗಿದೆ. ಎಷ್ಟು ಕಷ್ಟ ಆಗಿದೆ. ಸಣ್ಣ ಸಣ್ಣ ಮಕ್ಕಳು ಹೃದಯಘಾತದಿಂದ ಅವರು ಸಾಯ್ತಾ ಇದ್ದಾರೆ. ಇವ್ರು ಬದುಕಬೇಕಾದ್ರೆ ಇವ್ರಿಗೆ ಸ್ವಚ್ಛ ನೀರು ಬೇಕು, ಸ್ವಚ್ಛ ಗಾಳಿ ಬೇಕು ಮತ್ತು ಆಕ್ಸಿಜನ್ ಸರಿಯಾಗಿ ಬೇಕು. ಇದು ಇಲ್ಲ ಅಂದರೆ ಮನುಷ್ಯ ಬದುಕಕ್ಕೆ ಸಾಧ್ಯ ಇಲ್ಲ. ಮತ್ತು ಅದಕ್ಕಾಗಿ ಹಿಂದಿನ ಋಷಿಗಳು, ಮಹಾಪುರುಷರು ಗಿಡದ ಕೆಳಗೆ ಕುಂತೆ ಅವ್ರು ತಪಸ್ಸೆ ಮಾಡ್ತಿದ್ರು. ನಮ್ಮ ದೇಶದಲ್ಲಿ ಇಪ್ಪತ್ತು ಲಕ್ಷ ಹೆಕ್ಟರ್ಸ್ ಗಿಡಗಳನ್ನು ಇವತ್ತು ಈ ಒಂದು ಇದರಲ್ಲಿ ನಾಶ ಆಗಿದೆ. ಇಪ್ಪತ್ತು ಲಕ್ಷ ಹೆಕ್ಟರ್ ಎಲ್ಲರ ಕಡೆ ಅದು ಭೂಮಿ. ನೀವು ನೋಡ್ರಿ, ಶಿವಮೊಗ್ಗದಲ್ಲಿ ಹೋಗಿ, ನೀವು ಹೋಗಿ ಚಿಕ್ಕಮಂಗ್ಳೂರಿನಲ್ಲಿ ಹೋಗಿ, ನೀವು ಹೋಗಿ ನಾರ್ತ್ ಕ್ಯಾನ್ರಾದಲ್ಲಿ ಹೋಗಿ, ರೋಡ್ ಸೈಡ್ ನಿಮಗೆ ಗಿಡ ಕಾಣ್ತವೆ. ರೋಡ್ ಸೈಡ್ ಏನು ಗಿಡ ಅವಪ್ಪ ಅಂತ ನೋಡ್ಬೇಕು ನೀವು. ಆದರೆ ಒಂದು ನೂರು ಮೀಟರ್ ಒಳಗೆ ಹೋದ್ರೆ ಅಲ್ಲೆಲ್ಲ ಬೋಳು. ಈಗ ಮನುಷ್ಯನಿಗೆ ಹೇಗೆ ಈಗ ಸುತ್ತ ಕೂದಲ, ಇದೆಲ್ಲ ಬೋಳು, ಹಾಗೆ ಫಾರೆಸ್ಟ್ ಗತಿ ಆಗಿದೆ ಈಗ. ಒಳಗಡೆ ಪೊಳ್ಳು, ಹೊರಗಡೆ ಮಾತ್ರ ಒಂದು ನಾಲ್ಕು ಗಿಡ ಹಚ್ತಾರೆ. ಮತ್ತೆಲ್ಲ ನಮ್ಮಂಥವ್ರು ನೋಡೋರು ಏ ಏನು ಚೆನ್ನಾಗಿದೆಯಪ್ಪ ಅಂತ ಹಿಂಗೆ ನೋಡ್ತೇವೆ. ಒಳಗೋಗಿ ಯಾರು ನೋಡೋದಿಲ್ಲ. ಒಳಗೋಗಿ ನೋಡಿದ್ರೆ ಎಷ್ಟು ಗಿಡ ಉಳ್ದಾವೆ, ಎಷ್ಟು ಗಿಡ ಸತ್ತಾವೆ, ಎಷ್ಟು ಗಿಡ ಕಡಿದಿದ್ದಾರೆ, ಎಷ್ಟು ಹೊಲ ಅಲ್ಲಿ ಎಷ್ಟು ಜನ ಹೊಲ ಮಾಡ್ಕೊಂಡಿದ್ದಾರೆ. ಇವತ್ತು ಈ ಸರ್ಕಾರ ಇರ್ಬೋದು, ಇನ್ನೊಂದು ಸರ್ಕಾರ ಇರ್ಬೋದು, ದೇಶದಲ್ಲಿ ಅನೇಕ ಸರ್ಕಾರಗಳು ಬಂದಿವೆ, ಹೋಗಿವೆ. ಆದರೆ ನಮ್ಮ ನಿಸರ್ಗವನ್ನು ನಾವು ಕಾಪಾಡಿಕೊಂಡು ಹೋಗದೇ ಇದ್ರೆ ನಮಗೆ ಏನೂ ಮುಂದೆ ನಮ್ಮ ಜೀವನಕ್ಕೆ ಆಧಾರ ಇಲ್ಲ ಅನ್ನತಕ್ಕಂಥ ಮಾತನ್ನು ನಾನು ಹೇಳಿದೆ. ನಮ್ಮಲ್ಲಿ ಬಂದವರೆಲ್ಲ ಮ್ಯಾಲಿಂದ ಫ್ಲೈಟ್ನಾಗನು ನೀವು ನೋಡಿ, ಕೆಳಗಿಂದ ನಡ್ಕೋತ ರೋಡ್ಲಿಂದ ಹೋಗಿ ಗಿಡ ಒಂದೂ ಕಾಣಲ್ಲ. ಬ್ಯಾಸ್ಗ್ಯಾಗಂತೂ ಬನ ಬನ ಬನ, ಎಲ್ಲರ ಜನ ರೈತ ಸೋತು ನೇಗಲ್ ಹೊಡೆದು, ಕುಂಟಿ ಹೊಡೆದು, ಕೂರ್ಗಿ ಹಾಕಿ, ಬೀಜ ಹಾಕಿ ಸೋತಾಗ ನೆರಳಿ ಕೂಡ್ಬೇಕಂದ್ರೂ ಅವನು ಹೊಲದಲ್ಲಿ ಗಿಡ ಇರೋದು, ಇನ್ನೊಬ್ಬರು ಹೊಲ್ದಾಗ ಕೂಡ್ತಾನೆ ಹೋಗಿ ಎಲ್ಲಿ ಗಿಡ ಇದೆ ಅಂತ. ನೀವು ನೋಡಿರಿ, ತನ್ನ ಹೊಲದಾಗೆ ಒಂದು ಸುತ್ತ ಹಾಕಲ್ಲ, ಒಂದೆರಡು ಬೆಳೆಸಲ್ಲ. ಇದು ಬಹಳ ಮಹತ್ವದು. ಇದ್ರ ಕಡೆ ನೀವು ಲಕ್ಷ್ಯ ಕೊಡಿ. ಗ್ರೀನ್ ಇಂಡಿಯಾ ಮಿಷನ್ ಇದರ ಬುನಾದಿಯನ್ನು ನಾವು ಹಾಕಿದ್ದೇವೆ. ಆದರೆ ಅದನ್ನು ಕೂಡ ನಾವು ಪಾಲನೆ ಮಾಡ್ತಾ ಇಲ್ಲ. ನಮ್ಮ ಸರ್ಕಾರಗಳು ಕೂಡ, ಯಾವ ರಾಜ್ಯ ಸರ್ಕಾರ ಕೂಡ ಅದರ ಪಾಲನೆ ಮಾಡ್ತಾ ಇಲ್ಲ. ಹೀಗಾಗಿ ಇವತ್ತು ನಾವು ನಮ್ಮ ವಾತಾವರಣವನ್ನು ಕೆಡಿಸ್ಕೊಳ್ತಾ ಇದ್ದೀವಿ. ಇನ್ನೊಂದು ನಾಲ್ಕನೇ ಕಾನೂನು, ಫಾರೆಸ್ಟ್ ಕನ್ಸರ್ವೇಷನ್ ಅಮೆಂಡ್ಮೆಂಟ್ ಆಕ್ಟ್ ಎರಡು ಸಾವಿರ ಇಪ್ಪತ್ತ್ ಮೂರನಲ್ಲೇ ಈ ಮೋದಿ ಸರ್ಕಾರ ತಂತು. ಬಂದ ಮೇಲೆ ಅವರು ಕೂಡ ಒಂದು ಇದ್ರ ಮೇಲೆ ಅವಕಾಶ, ಒಂದು ಆಕ್ಷನ್ ತಗೊಳ್ಳಿಲ್ಲ, ಒಂದು ಇದನ್ನು ಬೆಳೆಸ್ಲಿಕ್ಕೆ ಏನೂ ಮಾಡಲಿಲ್ಲ. ಹೀಗಾಗಿ ನಾವು ನಮ್ಮ ಹಿತರಕ್ಷಣೆಯನ್ನು ನಾವು ಕಾಪಾಡಿಕೊಂಡು ಹೋಗದೆ ಹೋದರೆ ಖಂಡಿತವಾಗಿ ನಾವು ಮುಂದೆ ಬರ್ತಕ್ಕಂಥ ದಿನದಲ್ಲಿ ನೀರಿನ ಕೊರತೆಗಾಗಿ, ಆಕ್ಸಿಜನ್ ಕೊರತೆಗಾಗಿ ನಮ್ಮ ಹೆಲ್ತು ಕೂಡ ಕೆಟ್ಟು ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ಬರ್ತದೆ. ಆದ್ರೆ ನಾವು ಸ್ವಲ್ಪ ಈ ಕಡೆ ಹೆಚ್ಚಿನ ಲಕ್ಷ್ಯ ಕೊಟ್ಟರೆ, ಯಾಕಂದ್ರೆ ನಮ್ಮಲ್ಲಿ ದೊಡ್ಡ ದೊಡ್ಡ ಡ್ಯಾಮ್ಗಳಿವೆ. ಆಲ್ಮಟ್ಟಿ ಡ್ಯಾಮ್ ಕೆಳಗೆ ನಮ್ಗೆ ಈಗ ಸುರಪುರ್ನಲ್ಲಿ ಇರ್ತಕ್ಕಂಥ ಡ್ಯಾಮು, ಅದೇ ರೀತಿಯಾಗಿ ಪ್ರತಿ ಒಂದು ಬ್ಯಾರೇಜ್ ಬಲ್ಲಿ ನೀರು ನಿಲ್ತವೆ, ನಾವು ಅಲ್ಲಿಯೂ ಮಾಡಲ್ಲ. ಈಗ ಈ ಕಾರಂಜ ಡ್ಯಾಮ್ ಇದೆ, ಮೊದಲು ನಿಮ್ಮ ಮನೆ ಮುಂದಾರ ಹಚ್ಚೋದು ಪ್ರಯತ್ನ ಮಾಡಿ. ಈಗ ಮಕ್ಕಳು ಒಂದೊಂದು ಗಿಡಗಳು ಒಯ್ದರು, ಮಕ್ಕಳು ಪಾಪ ಒಯ್ದು ಅಟ್ಲೀಸ್ಟ್ ನಮ್ಮ ಮನೆ ಮುಂದೆ ಹಚ್ಚಿದಾಗ ಯಾವಾಗ ಅವ್ರು ಇರೋದಿಲ್ಲ, ಅವ್ರ ತಂದೆ ತಾಯಾರ ಅಟ್ಲೀಸ್ಟ್ ಒಂದು ಚರಿಗೆ ನೀರು ಹಾಕೋದು ಮಾಡೋದು. ಇಲ್ಲದ ಅದು ಮಾಡಲಿಲ್ಲ ಅಂದರೆ ಆ ಗಿಡ ಬೆಳೆಯಕ್ಕೆ ಸಾಧ್ಯ ಇಲ್ಲ. ಇಷ್ಟ ನಾನು ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಅದಕ್ಕಾಗಿ ನಮ್ಮ ದೇಶದಲ್ಲಿ ಸಾಕಷ್ಟು ಫಾರೆಸ್ಟ್ ಇತ್ತು. ಇವತ್ತು ಕಡಿದು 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 ಸುಮಾರು ಇಪ್ಪತ್ತು ಲಕ್ಷ ಹೆಕ್ಟರ್ ಭೂಮಿಯನ್ನು ಇವತ್ತು ನಾವು ಫಾರೆಸ್ಟನ್ನು ಕಳ್ಕೊಂಡಿದ್ದೇವೆ. ಈ ವರ್ಷ ಮೂರು ಕೋಟಿ ಗಿಡ ನಡ್ತಾರೆ. ಆ ಮೂರು ಕೋಟಿ ಗಿಡ ನಡ್ ಅದರಲ್ಲಿ ಸುಮಾರು ಎರಡೂವರೆ ಕೋಟಿ ಆದರೂ ಬದುಕಿದ್ರೆ ನಮ್ಗೆ ಎಷ್ಟೋ ದೊಡ್ಡ ಸಂತೋಷ ಆಗ್ತದೆ. ಆದರೆ ಯಾರು ತರ್ತಾರೋ ಅವರೇ ನೀರು ಹಾಕಪ್ಪ ಅಂದ್ರೆ ಹೆಂಗೆ? ಗಿಡ ಕೊಟ್ಟಿರಪ್ಪ, ನೀರೆಲ್ಲಿಂದ ತರ್ಬೇಕಂದ್ರೆ ನೀರು ನೀವು ತಂದು ಹಾಕಬೇಕು.
ಮಾಡ್ತೀವಿ ಸರ್, ಮಾಡ್ತೀವಿ ಮಾಡ್ತೀವಿ ಸರ್.
ಆ ಅದಕ್ಕಾಗಿ ನಮ್ಮಲ್ಲಿ ಒಂದು ಇದು ಇದೆ,
ಎಲ್ಲ ಮೂರು ಮೂರು ವರ್ಷದ ಪ್ಲಾನ್ ಮಾಡಿದ್ದೀವಿ ಸರ್ ನಿರ್ವಹಣೆ.
ಆ ಮೂರು ವರ್ಷದ ನೀವು ಪ್ಲ್ಯಾನ್ ಮಾಡಿ ಉಳಿಸ್ಕೊಳ್ಳೋದನ್ನು ಅವ್ರ ಕಡೆ ಅಲ್ಲ.